ಯಕ್ಷ ಕಲಾಭಿಮಾನಿಗಳಲ್ಲಿ ವಿಜ್ಞಾಪನೆ. ಯಕ್ಷಗಾನ ಅಭ್ಯಾಸ ಕೇಂದ್ರ ಯುಎಇ ಅರ್ಪಿಸುವ ದುಬೈ ಯಕ್ಷೋತ್ಸವ 2025 ದಶಮಾನೋತ್ಸವ ಸಂಭ್ರಮ ದಿನಾಂಕ 29-6-2025 ಭಾನುವಾರ ಬೆಳಿಗ್ಗೆ ಗಂಟೆ 10ರಿಂದ ಸಂಜೆ 7 ಗಂಟೆಯ ತನಕ Sheikh Rashid auditorium, Indian school, Oud Metha, ದುಬೈಯ ಸಭಾಂಗಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ. ಕೇಂದ್ರದ ಗುರುಗಳಾದ ಯಕ್ಷಗುರು ಯಕ್ಷಮಯೂರ ಶೇಖರ್ ಡಿ ಶೆಟ್ಟಿಗಾರ್ ಕಿನ್ನಿಗೋಳಿ ದಕ್ಷ ನಿರ್ದೇಶನದಲ್ಲಿ, ಸಂಚಾಲಕರಾದ ದಿನೇಶ್ ಶೆಟ್ಟಿ ಕೊಟ್ಟಿಂಜ ದಕ್ಷ ಸಂಯೋಜನೆಯಲ್ಲಿ ಮೂಡಿಬರಲಿರುವ ಕೇಂದ್ರದ ಹಿರಿಯ ಕಿರಿಯ ಯಕ್ಷ ಕಲಾವಿದರು ಹಾಗೂ ಊರಿನಿಂದ ಆಗಮಿಸಿರುವಂತಹ ಪಟ್ಲಗುತ್ತು ಯಕ್ಷಧ್ರುವ ಸತೀಶ್ ಶೆಟ್ಟಿ ಗಾನಸಾರಥ್ಯ, ಸ್ವರವಾರಿಧಿ ಕಾವ್ಯಶ್ರೀ ಅಜೇರು, ದೇವಪ್ರಸಾದ್ ಆಳ್ವ ತಲಪಾಡಿ ರವರ ಸುಮಧುರ ಕಂಠದ ಭಾಗವತಿಕೆಯಲ್ಲಿ ಖ್ಯಾತ ಯಕ್ಷ ಕಲಾವಿದರಾದ ಸುಬ್ರಾಯವಲ್ಲ ಕಾಸರಗೋಡು, ಅರುಣ್ ಕೋಟ್ಯಾನ್ ಹಾಗೂ ಬಾಲ ಕಲಾವಿದರ ಜೊತೆಗೂಡಿ ಶಿವಾನಿ ಸಿಂಹವಾಹಿನಿ ಎಂಬ ಪುಣ್ಯ ಕಥಾಭಾಗವನ್ನು ಯಕ್ಷಗಾನ ಬಯಲಾಟ ರೂಪದಲ್ಲಿ ಆಡಿ ತೋರಿಸಲಿದ್ದಾರೆ. ತಮ್ಮೆಲ್ಲ ಹೆಚ್ಚಿನ ಯಕ್ಷಕಲಾಭಿಮಾನಿಗಳಿಗೂ ಆಗಮಿಸಿ ದುಬೈ ಯಕ್ಷೋತ್ಸವ 2025 ವಿಶೇಷ ಯಕ್ಷಗಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಂಘಟಕರ ಪರವಾಗಿ ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ ದುಬೈಯಿಂದ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ, ಯಕ್ಷಗಾನಂ ವಿಶ್ವಗಾನಂ.